ವೀಕ್ಷಕರೇ, ನಿನ್ನೆ ದಿನ ಸಮೀರ್ ಎಂ ಡಿ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ರು. ಅದರಲ್ಲಿ ಒಂದು ವಿಚಾರ ಕೂಡ ಮೆನ್ಷನ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಕಳೆದ ವಾರ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುವರ್ಣ ನ್ಯೂಸ್ ಅಲ್ಲಿ ವಸಂತ್ ಗಿಳಿಯಾರ್ ಅವರ ಒಂದು ಸಂದರ್ಶನ ನಡೆದಿತ್ತು. ಅಲ್ಲಿ ನಮ್ಮ ರೀಲ್ ಸ್ಟಾರ್ ಗಂಗಕ್ಕ ಅವರು ರವಿ ಪೂಜಾರಿ ಅವರ ಸಾವಿನ ಬಗ್ಗೆ ವಸಂತ್ ಗಿಳಿಯಾರ್ ಅವರನ್ನ ಪ್ರಶ್ನೆ ಮಾಡ್ತಾರೆ. ಆಗ ಈ ವಿಚಾರದ ಬಗ್ಗೆ ಮಾತಾಡ್ತಾ ವಸಂತ್ ಗಿಳಿಯಾರ್ ಅವರು ಒಂದು ವಿಷಯನ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ರವಿ ಪೂಜಾರಿ ಸತ್ತಿದ್ದು ಆತ್ಮಹತ್ಯೆಯಿಂದ ಅಲ್ಲ, ಬದಲಿಗೆ ಆತನಿಗೆ ಗರ್ಭಕೋಶದ ಕಾಯಿಲೆ ಇತ್ತು, ಅದರಿಂದ ಆತ ಸತ್ತಿದ್ದು ಅಂತ ಹೇಳ್ತಾರೆ. ಅಂಡ್ ಈ ವಿಚಾರನ ಇಟ್ಕೊಂಡು ಸಮೀರ್ ಎಂ ಡಿ ಅವರು ಒಂದು ವಿಡಿಯೋನ ಮಾಡಾಕ್ತಾರೆ.
ಇನ್ನು ಆ ಮಾರಾಟಕ್ಕಿರುವಂತಹ ಗಿಳಿ ಒಂದು ಲೈವ್ ಶೋ ಅಲ್ಲಿ ಕುತ್ಕೊಂಡು ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸತ್ ಹೋಗಿದ್ದು ಅಂತ ಹೇಳ್ತಾನೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ಆ ನೋವನ್ನು ತಾಳಲಿಕ್ಕಾಗದೆ.
ಅಲ್ಲ ಗುರು, ಗಂಡಸರಿಗೆ ಗರ್ಭಕೋಶ ಆದ್ರೂ ಇರುತ್ತಾ?
ಅಂಡ್ ಅದಾದ್ಮೇಲೆ ಈ ಒಂದು ವಿಡಿಯೋ ಇನ್ಸ್ಟಾಗ್ರಾಮ್ನಲ್ಲಿ ತುಂಬಾನೇ ವೈರಲ್ ಆಗುತ್ತೆ.
ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು?
ನೀವೇ ಹೇಳಿದ್ರಲ್ಲ ಸರ್, ಇವಾಗ ಸ್ವಲ್ಪ ಹೊತ್ತು ರವಿ ರವಿ ಪೂಜಾರಿ ಅಲ್ಲ, ವಾರಿಜ ಅವರು ಬಾವಿಯಲ್ಲಿ ಬಿದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿ
ಯಾವಾಗ? ವಾರಿಜ ವಾರಿಜ ಆತ್ಮ ವಾರಿಜ ಮೇಡಮ್ ವಾರಿಜ ಕುಟುಂಬದವ್ರು ಹೇಳಿದ್ದಾರೆ, ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು.
ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು. ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ.
ಯಾವಾಗ ಇನ್ಸ್ಟಾಗ್ರಾಮ್ನಲ್ಲಿ ಈ ವಿಡಿಯೋ ವೈರಲ್ ಆಗುತ್ತೋ ಆವಾಗ ಎಲ್ಲರೂ ಕೂಡ ಸಮೀರ್ ಎಂ ಡಿ ಫೇಕ್ ವಿಡಿಯೋನ ಯೂಸ್ ಮಾಡಿಕೊಂಡು ಅಥವಾ ಕ್ರಿಯೇಟ್ ಮಾಡಿಕೊಂಡು ನಮ್ಗೆಲ್ಲರೂ ಕೂಡ ದಾರಿ ತಪ್ಪಿಸ್ತಾ ಇದ್ದಾನೆ ಅಂತ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಅಂಡ್ ಈ ರೀತಿಯಾಗಿ ಪೋಸ್ಟ್ಗಳನ್ನ ಹಾಕೋದಕ್ಕೆ ಕೂಡ ಪ್ರಾರಂಭ ಮಾಡ್ತಾರೆ. ಅಂಡ್ ಇದನ್ನೆಲ್ಲ ನೋಡಾದ್ಮೇಲೆ ಸಮೀರ್ ಎಂ ಡಿ ಮತ್ತೊಂದು ವಿಡಿಯೋ ಮಾಡಿ ತನ್ನ ಸ್ಟೋರಿಯಲ್ಲಿ ಪೋಸ್ಟ್ ಮಾಡ್ತಾನೆ. ಅಂಡ್ ಆ ವಿಡಿಯೋ ಕೂಡ ನಮ್ಮ ಹತ್ರ ಇದೆ, ಅದನ್ನು ನೋಡಿ.
ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ, ವಾರಿಜ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು.
ಹ್ಮ್ ಅರ್ಥ ಆಯ್ತು ಅನ್ಸುತ್ತ. ಇಲ್ಲಿ ಯಾರು fake clip, edited clip use ಮಾಡ್ತಾ ಇಲ್ಲ, ಯೂಸ್ ಮಾಡೋ ಅವಶ್ಯಕತೆನೂ ಇಲ್ಲ. ಎಂಟು ವರ್ಷದಿಂದ ಕಂಟೆಂಟ್ ಕ್ರಿಯೇಷನ್ ಫೀಲ್ಡಲ್ಲಿ ಇರೋದು ನಾನು. ಯಾವುದು ಎಡಿಟೆಡ್ ಕ್ಲಿಪ್ಪು ಯಾವುದು ಫೇಕ್ ಕ್ಲಿಪ್ ಅಂತ ನನಗೆ ಈಸಿಲಿ ಅರ್ಥ ಆಗುತ್ತೆ. ಆ್ಯಂಡ್ ಎಲ್ಲಾನು ಕ್ರಾಸ್ ವೆರಿಫೈ ಮಾಡಿಬಿಟ್ಟೆ ಅದ್ರ ಬಗ್ಗೆ ಮಾತಾಡೋದು ನಾವು. ಸುಮ್ಮ ಸುಮ್ಮನೆ ಮಾತಾಡೋದಕ್ಕೆ ಈ ಗಿಳಿಯರ್ಕಿಂತ ಕೆಟ್ಟವನಲ್ಲ ನಾನು.
ಅಂಡ್ ಈಗ ಯಾರು ನಿಜ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾರೆ, ಮತ್ತೆ ಯಾರು ಫೇಕ್ ಕ್ಲಿಪ್ ನ ಯೂಸ್ ಮಾಡಿದ್ದಾರೆ, ಜೊತೆಗೆ ಯಾರು ಎಡಿಟೆಡ್ ಕ್ಲಿಪ್ ನ ಯೂಸ್ ಮಾಡಿದ್ದಾರೆ, ಇನ್ನು ಇನ್ಸ್ಟಾಗ್ರಾಮ್ ನಲ್ಲಿ ವೈರಲ್ ಆಗ್ತಾ ಇರೋದು ನಿಜನಾ ಅಥವಾ ಸಮೀರ್ ಎಂ ಡಿ ವಿಡಿಯೋದಲ್ಲಿ ಮಾಡಿಸಿರುವಂತಹ ಕ್ಲಿಪ್ ನಿಜನಾ ಅಂತ ಇವಾಗ ನೋಡೋಣ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ಆ ನೋವನ್ನು ತಾಳಲಿಕ್ಕಾಗದೆ.
ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು?
ನೀವೇ ಹೇಳಿದ್ರಲ್ಲ ಸರ್, ಇವಾಗ ಸ್ವಲ್ಪ ಹೊತ್ತು ರವಿ ರವಿ ಪೂಜಾರಿ ಅಲ್ಲ, ವಾರಿಜ ಅವರು ಬಾವಿಯಲ್ಲಿ ಬಿದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿ
ಯಾವಾಗ? ವಾರಿಜ ವಾರಿಜ ಆತ್ಮ ವಾರಿಜ ಮೇಡಮ್ ವಾರಿಜ ಕುಟುಂಬದವ್ರು ಹೇಳಿದ್ದಾರೆ, ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು.
ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು.
ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ತಾರೆ.
ಸರ್, ರವಿ ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು. ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಅಂಡ್ ಇವಾಗ ಗೊತ್ತಾಗಿರುತ್ತೆ ಯಾರು ನಿಜ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ನಿಮ್ಗೆ ಇನ್ನೂ ಕ್ಲಾರಿಫಿಕೇಶನ್ ಬೇಕಾದ್ರೆ ಯೂಟ್ಯೂಬ್ ನಲ್ಲಿರುವಂತಹ ಸ್ಟಾರ್ ಸುವರ್ಣದ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ವಸಂತ್ ಗಿಳಿಯಾರ್ ಅವರ ಒಂದು ಗಂಟೆ ಹದಿನಾಲ್ಕು ನಿಮಿಷ ಇರುವಂತಹ ಈ ಸಂದರ್ಶನದ ವಿಡಿಯೋನ ನಲವತ್ತೈದು ನಿಮಿಷಕ್ಕೆ ಇಟ್ಟು ನೋಡಿ.